ಹಾಯ್ ಎಲ್ಲರಿಗೂ, welcome back to my channel Latha Daily Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇದು ಬಂದುಬಿಟ್ಟು ಬುಧವಾರದ ಬ್ಲಾಗ್ ಆಗಿರುತ್ತೆ. ಇವತ್ತು ಬುಧವಾರ. ಯಾಕಂದರೆ ಇಷ್ಟು ದಿನ ಯಾಕೆ ವೀಡಿಯೋ ಅಪ್ಲೋಡ್ ಮಾಡಿಲ್ಲ ಅಂತಂದರೆ, ನಾನು ಅಮ್ಮ ಮನೆಗೆ ಹೋಗಿದ್ದೆ, ಮೂರು ದಿವಸ ಇದ್ಬಿಟ್ಟು ಬಂದೆ. ನಾನು ಶನಿವಾರ ಸಂಜೆ ಹಂಗೆ ಹೋಗಿದ್ದು. ಭಾನುವಾರ ಸೋಮವಾರ ಸ್ವಲ್ಪ ಯಾಕಂದರೆ ಹೋಗಿದ್ದು ಅಂದರೆ, ನಮ್ಮ ತಂಗಿ ತಮ್ಮಗಂದು ಸ್ವಲ್ಪ ಫಂಕ್ಷನ್ ಇತ್ತು. ಲೆವೆನ್ ಮಂತ್ಸಲ್ಲಿ ಮಾಡ್ತಾರಲ್ಲ, ಆ ಫಂಕ್ಷನ್ ಇತ್ತು. ಹಂಗೆ ಅವನಿಗೆ ಕಿವಿ ಚುಚ್ಸೋದು ಮತ್ತು ಇದು ಕೂದಲು ಕೊಡೋದು ಎಲ್ಲ ಇತ್ತು. ಸೊ ಸೋಮವಾರ ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಮ ರಿಟರ್ನ್ ಮನೆಗೆ ಬಂದೆ. ನಮ್ಮ ಹಸ್ಬೆಂಡ್ ಹಂಗೆ ಕೆಲ್ಸಕ್ಕೆ ಹೋದರು ಬೆಳಗ್ಗೆನೇ ಸೋಮವಾರನೇ. ಮಟನ್ ಫಂಕ್ಷನ್ನು ಇತ್ತು, ಲೆವೆನ್ ಮಂತ್ಸಲ್ಲಿ ಮಾಡೋದು. ಸೊ ಅದೆಲ್ಲ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಮುನೇಶ್ವರ ಸ್ವಾಮಿಗೆಲ್ಲ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು. ಸೊ ನಾನು ವೀಡಿಯೋ ಏನು ಮಾ ಶೂಟ್ ಮಾಡಿಲ್ಲ, ಸುಮ್ಮನೆ ಯಾಕೆ ರಿಲೇಟಿವ್ಸ್ ಎಲ್ಲ ಇರ್ತಾರೆ ಅಂತಂದ್ಬಿಟ್ಟು ಅದಕ್ಕೆ ನಾನು ವೀಡಿಯೋ ಯಾವುದು ಶೂಟ್ ಮಾಡಿಲ್ಲ. ಸೊ ಇವತ್ತು ನಾನು ಬಂದುಬಿಟ್ಟು ಕಡಲೆ ಮತ್ತು ಬಟಾಣಿ ಬಳಸ್ಕೊಂಡು ಸಾರು ಮಾಡ್ತಾಯಿದ್ದೀನಿ. ಅಂದರೆ ಲೈಕ್ ಸಾಂಬಾರು ಮಸಾಲೆ ಥರ ರುಬ್ಕೊಂಡು ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಫಸ್ಟ್ ಮಸಾಲೆ ರುಬ್ಕೊಳ್ಳೋಕ್ಕೆ ಒಂದು ಈರುಳ್ಳಿ, ಮೀಡಿಯಮ್ ಸೈಜ್ ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಬೇಕು. ಆಮೇಲೆ ಒಂದು ಬೆಳ್ಳುಳ್ಳಿ, ಒಂದು ಎರಡು ಹುಳಿ ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಚಕ್ಕೆ ಲವಂಗ, ಆಮೇಲೆ ಸ್ವಲ್ಪ ಕೊಬ್ಬರಿನ ಕಟ್ ಮಾಡಿಕೊಂಡು ಹಾಕ್ಕೊಬೇಕು. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ
ಆಮೇಲೆ ಸ್ವಲ್ಪ ಕೂಲಾಗೋಕ್ಕೆ ಬಿಡಬೇಕು. ಕೂಲಾಗಿದ್ದಾದಮೇಲೆ ಆಮೇಲೆ ನೀಟಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಮಸಾಲೆ ರೆಡಿ ಆಗಿಬಿಡುತ್ತೆ ಆರಾಮ್ಸೆ. ಸೊ ಇವತ್ತು ನಾನು ಕಡಲೆ ಮತ್ತು ಬಟಾಣಿ ಹಾಕ್ಕೊಂಡು ಒಂದು ಸಾಂಬಾರು ಮಾಡ್ಕೊತಾ ಇದ್ದೀನಿ. ಇದು ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ, ಪೂರಿಗೆಲ್ಲ ತುಂಬ ಚೆನ್ನಾಗಿರ್ತೈತೆ. ಸೊ ಇದನ್ನ ಫಸ್ಟ್ ನಾವು ಒಂದು ಕುಕ್ಕರ್ಗೆ ಹಾಕ್ಬಿಟ್ಟು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು, ಆಮೇಲೆ ಸ್ವಲ್ಪ ಇಲ್ಲಿ ನಾನು ತರಕಾರಿ ಬಂದುಬಿಟ್ಟು ಆಲೂಗಡ್ಡೆ ಮತ್ತು ಮೂಲಂಗಿ ಹಾಕ್ಕೊಂಡು ಮೂರು ವಿಜಿಲ್ ಕೂಗಿಸ್ಕೊತಾ ಇದ್ದೀನಿ. ಆಮೇಲೆ ಮೂರು ವಿಜಿಲ್ ಕೂಗಿಸ್ಕೊಂಡಿದ್ದಾದಮೇಲೆ ಗಾಳಿ ಎಲ್ಲ ಹೋಗಿದ್ದಾದಮೇಲೆ ಆಮೇಲೆ ನಾವು ರುಬ್ಬಿರೋ ಮಸಾಲೆ ಇರ್ತೈತಲ್ಲ ಗ್ರೈಂಡ್ ಮಾಡ್ಕೊಂಡಿರೋದು, ಅದನ್ನ ಹಾಕಬೇಕಾಗುತ್ತೆ.
ನೀರೆಲ್ಲ ಚೆನ್ನಾಗಿ ಕಲಿಸ್ಕೊಂಡು ನೀರೆಷ್ಟು ಬೇಕೋ ಅಷ್ಟು ಹಾಕ್ಕೊಂಬಿಟ್ಟು ಇದಕ್ಕೆ ಎರಡು ಸ್ಪೂನು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಈ ಸಾಂಬಾರು ಪುಡಿ ನಮ್ಮ ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ. ಸೊ ಆಮೇಲೆ ಖಾರದ ಪುಡಿ ಅಷ್ಟು ನಾವು ಮನೆಯಲ್ಲೇ ಸಾಂಬಾರು ಪುಡಿ, ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ನಮ್ಮ ಮನೆಯಲ್ಲೇ ಮಾಡ್ಕೊತೀವಿ, ಹೊರ್ಗಡೆಯಿಂದ ಯಾವುದೇ ಥರ ಇಲ್ಲ. ಸೊ ನಾವು ಇಲ್ಲಿ ಕ ಎರಡು ಸ್ಪೂನ್ ಸಾಂಬಾರು ಪುಡಿ, ಒಂದು ಸ್ಪೂನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಸೊ ನೀವು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ.
ನೀರು ಕ್ವಾಂಟಿಟಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಇಟ್ಕೊಳ್ಳಿ. ಇದನ್ನು ಸಾಂಬಾರು ಟ್ವೆಂಟಿ ಮಿನಿಟ್ಸ್ ಕುದಿಸ್ಕೊಂಡು ಆಮೇಲೆ ಸ್ವಲ್ಪ ನೀಟಾಗಿ ಒಗ್ಗರಣೆಗೆ ಹಾಕ್ಕೊಂಬಿಟ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ನಾನು ಆವಾಗಲೇ ಮುದ್ದೆ ಎಲ್ಲ ಮಾಡ್ಕೊಂಬಿಟ್ಟಿದ್ದೆ. ಸ್ವಲ್ಪ ರೈಸ್ ಕಿಕ್ಕೋಣ ಅಂತಂದ್ಬಿಟ್ಟು ನಾನು ರೈಸ್ ಕೂಡ ಇಟ್ಟಿದ್ದೀನಿ. ನಾವು ಈ ಕಡೆ ಎಲ್ಲ ಸೊ ನಾವು ಈ ಕಡೆ ಎಲ್ಲ ಆಲ್ಮೋಸ್ಟ್ ಮುದ್ದೆನೇ ತಿನ್ನೋದು, ಮುದ್ದೆ ಮತ್ತು ಅನ್ನ ತಿನ್ನೋದು. ಸೊ ನಾವು ಬೆಳಗ್ಗೆನೇ ಮುದ್ದೆ ಬೇಕಾದ್ರೆ ತಿಂತೀವಿ, ಸಂಜೆ ಅಂತೂ ರಾತ್ರಿಗೆ ಮುದ್ದೆ ಇರಲೇಬೇಕು. ಮಧ್ಯಾಹ್ನ ಟೈಮಾಗೆ ಯಾವಾಗಾದ್ರೂ ಸ್ವಲ್ಪ ರೈಸ್ ಮಾಡ್ಕೊತೀವಿ ಅಷ್ಟೇ.
ಸೊ ನಾನು ಸೋಮವಾರ ಎಲ್ಲ ಮನೆಗೆ ಬಂದಿದ್ದು. ಮನೆ ಅಂತೂ ನಿಜವಾಗ್ಲೂ ಎಷ್ಟು ಗಲೀಜಾಗಿತ್ತಂದರೆ ಕಿಚನ್ ಅಂತೂ ಹೇಳೋದೇ ಬೇಡ, ಅಷ್ಟು ಗಲೀಜಾಗಿತ್ತು. ನಾನು ಎಲ್ಲೆಲ್ಲಿ ಇಟ್ಟಿದ್ನ ಸಾಮಾನೆಲ್ಲ ಒಂದೊಂದು ಅಲ್ಲೇ ಇದ್ದಿಲ್ಲ, ಎಲ್ಲಂದರೆ ಅಲ್ಲಿತ್ತು. ಸೊ ಎಲ್ಲ ಅದನ್ನೆಲ್ಲ ಮಾ ಕಿಚನೆಲ್ಲ ಕ್ಲೀನ್ ಮಾಡಬೇಕು, ಮತ್ತು ರೂಮ್ ಇತ್ತು, ರೂಮೆಲ್ಲ ಕ್ಲೀನ್ ಮಾಡಬೇಕು. ಹಾಲೇನು ಅಷ್ಟೊಂದು ಗಲೀಜಾಗಿರಲ್ಲ. ಸೊ ಬಟ್ಟೆ ಎಲ್ಲ ಇತ್ತು. ಆ್ಯಕ್ಚುಲಿ ನಾನು ಹೋಗುವಾಗ ಒಗೆದ್ಬಿಟ್ಟು ಹೋಗಿದ್ದೆ. ಸೊ ನಮ್ಮ ಹಸ್ಬೆಂಡು ಕೆಲಸದಿಂದ ಬರ್ತಾರಲ್ಲ, ಬಟ್ಟೆ ಎಲ್ಲ ತೊಗೊಂಬಂದ್ಬಿಡ್ತಾರೆ. ಸೊ ಅದು ಇಲ್ಲಿ ಸೋಮವಾರ ಬಂದುಬಿಟ್ಟು ಇಲ್ಲಿಗೆ ಬಂದುಬಿಟ್ಟು ಮತ್ತೆ ಕೆಲ್ಸಕ್ಕೆ ಹೋದ್ರಲ್ಲ, ಸೊ ಇಲ್ಲಿರೋ ಬಟ್ಟೆ ಎಲ್ಲ ನಮ್ಮ ಹಸ್ಬೆಂಡವ್ರ ಬಟ್ಟೆ ಎಲ್ಲ ಆಯಿತು. ಸೊ ನಾನು ಊರಿಗೆ ಹೋಗಿದ್ನಲ್ಲ, ಆ ಬಟ್ಟೆ ಎಲ್ಲ ಆಯಿತು. ಸೊ ಅದನ್ನೆಲ್ಲ ಒಗಿಬೇಕಾಗಿತ್ತು. ನಿಜವಾಗ್ಲೂ ತುಂಬ ಕೆಲಸ ಆಯಿತು, ಮನೆಯೆಲ್ಲ ತುಂಬ ಕ್ಲೀನ್ ಮಾಡಬೇಕಾಗಿತ್ತು. ಸೊ ಅದಕ್ಕೆ ಸ್ವಲ್ಪ ಬೇಗ ಬೇಗ ಎಲ್ಲ ಕೆಲಸ ಅಡುಗೆ ಮಾಡ್ಕೊಂಬಿಟ್ರೆ ಇನ್ನೇನು ಮಾಮೂಲಿ ಕೆಲಸ ಇರ್ತದಲ್ಲ ಅದನ್ನೆಲ್ಲ ಮುಗಿಸ್ಕೊಬೋದು ಅಂತಂದ್ಬಿಟ್ಟು ಮುಗಿಸ್ಕೊಬೋದು ಅಂತಂದ್ಬಿಟ್ಟು ನಾನು ಇಲ್ಲಿ ಬೇಗ ಬೇಗ ಅಡುಗೆ ಮಾಡಿಕೊಂಡು ಎಲ್ಲ ತಿಂದ್ಬಿಟ್ಟಾದಮೇಲೆ ನೀಟಾಗಿ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬಂದ್ಬಿಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಒಗ್ಗರಣೆಗೆ ಹಾಕಿದ್ದಾದಮೇಲೆ ನಾನು ಫಸ್ಟು ಪಾತ್ರೆಗಳಿತ್ತು, ಅಂದರೆ ನಾನು ಅಡುಗೆ ಮಾಡಿದ್ನಲ್ಲ ಪಾತ್ರೆಗಳು, ಸೊ ಅಷ್ಟು ಮಾತ್ರ ಇರ್ತೈತೆ. ಯಾಕಂದರೆ ನಾನು ಟೈಮ್ ಟೈಮು ತೊಳ್ಕೊಂಬಿಡ್ತೀನಿ ನೀಟಾಗಿ, ತುಂಬ ರಾಶಿಯನ್ನು ಹಾಕೊಳಕ್ಕೆ ಹೋಗಲ್ಲ. ಸೊ ಮಾಡಿದ್ದು ಮಾಡಿದಾಗ ಹಂಗೆ ತೊಳ್ಕೊಂಬಿಡ್ತೀನಿ ನೀಟಾಗಿ. ಸೊ ಪಾತ್ರೆಗಳು ಅವೆಲ್ಲ ಇತ್ತಲ್ಲ, ಸೊ ಅದನ್ನೆಲ್ಲ ತೊಳ್ಕೊಂಬಿಟ್ಟು ಸ್ವಲ್ಪ ಬಟ್ಟೆ ಕೂಡ ಇತ್ತು, ಅದನ್ನು ವಾಶ್ ಮಾಡಬೇಕು. ವೀಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಷ್ಟೇ, ಇನ್ನೇನೂ ಇಲ್ಲ. ನಮ್ಮ ಬ್ಯಾಡ್ ಲಕ್ ಅಂತ ಗೊತ್ತಿಲ್ಲ, ನಿಜವಾಗ್ಲೂ ಗುಡ್ ಲಕ್ ಅಂತಲೂ ಗೊತ್ತಿಲ್ಲ. ಯಾಕಂದರೆ ಶನಿವಾರ ಮಾಮೂಲಿ ಬಿಸಿಲಲ್ಲಿ ನೀಟಾಗಿತ್ತು, ಭಾನು ಶನಿವಾರ ನೀಟಾಗಿತ್ತು. ಮತ್ತು ಭಾನುವಾರ ಏನಾಯ್ತಂದರೆ ಹನಿ ಬೀಳೋಕ್ಕೆ ಸ್ಟಾರ್ಟ್ ಆಗೋಗಿತ್ತು. ಒಂದು ಐದು ಗಂಟೆ ಹಿಂಗೆ ಬೆಳಗ್ಗೆ ಬೆಳಗಿನ ಜಾವ ಒಂದು ಐದು ಗಂಟೆ ಹಂಗೆ ಹನಿ ಬೀಳೋಕ್ಕೆ ಸ್ಟಾರ್ಟ್ ಆಯಿತು. ಏನಪ್ಪ ಇದು ಹಿಂಗೆ ಹನಿ ಬೀಳ್ತೈತೆ ಅಂದ್ಕೊಂಡ್ವಿ ನಿಜವಾಗ್ಲೂ. ಸೊ ನೋಡೋಣ ನಿಲ್ ಸ್ಟಾಪ್ ಆಗುತ್ತೆ ಅಂದ್ಕೊಂಡು ನಾವು ಮಾಮೂಲಿ ರೆಡಿಯಾಗಿ ಎಲ್ಲನೂ ಪೂಜೆ ಇತ್ತು, ಆರು ಗಂಟೆಗೆ ಪೂಜೆ ಇತ್ತು. ಸೊ ಪೂಜೆ ಮುಗಿಸ್ಕೊಳಕ್ಕಂತ ಹೋದ್ವಿ. ಮ ಹನಿ ಬೀಳ್ತಾನೆ ಇತ್ತು. ಇನ್ನೇನು ಮಾಡೋದು ಅಂತಂದ್ಬಿಟ್ಟು ಸುಮ್ಮನೆ ಹಂಗೆ ಪೂಜೆ ಎಲ್ಲ ಮುಗಿಸ್ಬೇಕಾಗಿತ್ತು. ಇಲ್ಲಿ ಗಂಗಮ್ಮ ದೇವಸ್ಥಾನ ಒಂದು, ಮಾರಮ್ಮ ದೇವಸ್ಥಾನ ಒಂದು, ಮತ್ತು ಮುನೇಶ್ವರನ ದೇವಸ್ಥಾನ ಹತ್ರ ಎಲ್ಲ ಹೋಗ್ಬೇಕಾಗಿತ್ತು. ಹನ್ನೆರಡು ಗಂಟೆ ಒಳಗಡೆ ಪೂಜೆ ಎಲ್ಲ ಮುಗಿಸ್ಬೇಕು. ಪೂಜೆ ಎಲ್ಲ ಮುಗಿಸ್ಕೊಬಂದ್ವಿ. ಆಮೇಲೆ ಹನ್ನೆರಡು ಗಂಟೆ ಮೇಲೆ ಸ್ವಲ್ಪ ಬಿಸಿಲು ಬಂತು. ಆಮೇಲೆ ಮಾಮೂಲಿ ಹನಿ ಏನು ಬಿದ್ದಿಲ್ಲ, ಮಾಮೂಲಿ ಬಿಸಿಲು ನೀಟಾಗಿ ಬಂತು. ಸೊ ಹನ್ನೆರಡು ಗಂಟೆ ಮೇಲೆ ಜನ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು, ರಿಲೇಟಿವ್ಸು, ಫ್ರೆಂಡ್ಸು, ನೈಬರ್ಸು ಎಲ್ಲ. ಸ್ವಲ್ಪ ಹನಿ ಬೀಳೋದ್ರಿಂದ ಯಾರೂ ಬಂದಿಲ್ಲ. ಸೊ ನಾವು ಸ್ವಲ್ಪ ನಾವು ಬೇಜಾರಾಯಿತು, ಏನು ಹಿಂಗಾಗೋಯ್ತು ಸುಮ್ಮನೆ ಫಂಕ್ಷನ್ ದಿವಸ ಎಲ್ಲ ಅಂತಂದ್ಬಿಟ್ಟು. ಸೊ ಹನ್ನೆರಡು ಗಂಟೆಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿದವರು ಸಂಜೆ ಆರು ಗಂಟೆ ಏಳು ಗಂಟೆ ಹಂಗೆ ಬರ್ತಾನೆ ಇದ್ದರು. ಫಂಕ್ಷನ್ ತುಂಬ ನೀಟಾಗಾಯಿತು.
ಸೊ ಪಾತ್ರೆ ಎಲ್ಲ ಉಜ್ಜಿದ್ದಾಯಿತು. ಸೊ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು, ಗ್ಯಾಸೆಲ್ಲ ಸ್ವಲ್ಪ ಗಲೀಜಾಗಿತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಕಿಚನಲ್ಲಿ ನೀಟಾಗಿ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಸೊ ಈ ಲಾಲಲ್ಲಿ ಸೋಫಾ ಮೇಲೆ ಸ್ವಲ್ಪ ಗಲೀಜಾಗಿತ್ತು ಅಷ್ಟೇ. ಸೊ ನೀಟಾಗೆಲ್ಲ ಅದನ್ನೆಲ್ಲ ಒರೆಸ್ಕೊಂಡು ಒರೆಸ್ಕೊಂಡು ಆಮೇಲೆ ಸ್ವಲ್ಪ ನೀಟಾಗಿ ಗುಡಿಸ್ಕೊಂಡು ಕಸ ಎಲ್ಲ ಬಿಟ್ಟು ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಸೊ ಸ್ವಲ್ಪ ಮೇಲೆ ಬಂದೆ ಹಂಗೆ ಸ್ವಲ್ಪ ಬಟ್ಟೆ ಎಲ್ಲ
ವಾಶ್ ಮಾಡಿದ್ದೆ ಅಲ್ಲ, ಸೊ ಅದು ಹಂಗೆ ಬಿಟ್ಬಿಟ್ಟು ಹೋಗಿದ್ದೆ, ಮಡಚೇ ಇದ್ದಿಲ್ಲ. ಸೊ ಒಂದೊಂದೇ ಸ್ವಲ್ಪ ಜಾಸ್ತಿನೇ ಇತ್ತು ಮಡ್ಚೋದು. ಸೊ ಮಡ್ಚ್ಬಿಡೋಣ. ಆಮೇಲೆ ಸ್ವಲ್ಪ ಬಟ್ಟೆ ಇತ್ತು, ಅದನ್ನೆಲ್ಲ ವಾಶ್ ಮಾಡಬೇಡ ಅಂದ್ಕೊಂಡು ಇಲ್ಲಿ ಒಂದೊಂದು ಬಟ್ಟೆನೇ ನೀಟಾಗಿ ಮಡ್ಚ್ಕೊಂಡು ಎತ್ತಿಕೊತಾ ಇದ್ದೀನಿ. ಶುಕ್ರವಾರ ಒಗ್ದಿರೋದೆಲ್ಲ ನಿಜವಾಗ್ಲೂ ಜಾಸ್ತಿ ಬಟ್ಟೆನೇ ಇತ್ತು ಅಂತ ಹೇಳ್ಬೋದು ಇಲ್ಲಿ. ಸೊ ಮತ್ತೆ ಕೂಡ ನಾನು ಊರಿಗೆ ಹೋಗಿರೋ ಬಟ್ಟೆ ಮತ್ತು ನಮ್ಮ ಹಸ್ಬೆಂಡು ತಂದಾಕಿದ್ರು ಬಟ್ಟೆ ಅದು ಕೂಡ ಇತ್ತು. ಸೊ ಮನೆಯಲ್ಲಿ ಬಟ್ಟೆ ಇತ್ತು, ಅದು ತುಂಬ ಜಾಸ್ತಿನೇ ಇತ್ತು. ಎಲ್ಲ ಒಗೆದ್ಬಿಡೋಣ ನೀಟಾಗಿ ಇವತ್ತು ಅಂತಂದ್ಬಿಟ್ಟು ನಾನು ಇಲ್ಲಿ ಎಲ್ಲ ಬಟ್ಟೆ ಎಲ್ಲ ಮಡಚಿಬಿಟ್ಟು ನಾನು ಬಟ್ಟೆ ಎಲ್ಲ ಬೀರಲ್ಲಿ ಎತ್ತಿಕ್ಕೊತಾ ಇದ್ದೀನಿ. ಸೊ ಅವ್ರವ್ರ ಬಟ್ಟೆ ಅವರಲ್ಲಿ ಇದರಲ್ಲಿ ಎತ್ತಿಕ್ಬಿಟ್ಟು ನೀಟಾಗಿ ಆಮೇಲೆ ಬಟ್ಟೆ ವಾಶ್ ಮಾಡೋಣ ಅಂತಂದ್ಬಿಟ್ಟು ನಾನು ಸ್ವಲ್ಪ ಕೆಳಗೆ ಇತ್ತು ಬಟ್ಟೆ ಎಲ್ಲ ಹಾಗೆ ಸ್ವಲ್ಪ ರೂಮ್ ಸ್ವಲ್ಪ ನೀಟಾಗಿ ಗುಡಿಸ್ಕೊಂಡ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಿ ಇಟ್ಬಿಟ್ರೆ ನಿಧಾನವಾಗಿ ಮಾಡ್ಕೊಬೋದು ಅಂತಂದ್ಬಿಟ್ಟು ನಾನಿಲ್ಲಿ ರೂಮೆಲ್ಲ ನೀಟಾಗಿ ಬೆಡ್ಡೆಲ್ಲ ಹಾಕ್ಕೊಂಡು ಬೆಡ್ ಮೇಲೆ ಬೆಡ್ಶೀಟೆಲ್ಲ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಕ್ಲೀನಾಗಿ ಕೆಳಗಡೆ ಎಲ್ಲ ಒಂದೇ ಸರಿ ಗುಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ನೀಟಾಗಿ ಎಲ್ಲ ಎತ್ತಿಕ್ಕೊತಾ ಇದ್ದೀನಿ. ಆಮೇಲೆ ನಮ್ಮ ಮನೇಲಿ ಆ್ಯಕ್ಚುಲಿ ಎರಡಿದೆ ಗ್ಯಾಸು, ಸ್ವಲ್ಪ ರಿಪೇರಿ ಆಗಿತ್ತು, ಅದನ್ನೆಲ್ಲ ಕೆಳಗಡೆ ಇಟ್ಬಿಟ್ಟಿದ್ದೆ. ಸೊ ಹೊಸದು ತೊಗೊಂಬಂದಾದಮೇಲೆ ಹೊಸದು ಯೂಸ್ ಮಾಡಿಕೊಂಡೆ. ಹಳೆ ಸ್ವಲ್ಪ ಹಂಗೆ ಇತ್ತಲ್ಲ ಕೆಳಗಡೆ, ಸ್ವಲ್ಪ ಮೇಲೆ ಎತ್ತಿಟ್ಬೇಡ ನೀಟಾಗಿ ಅಂತಂದ್ಬಿಟ್ಟು ನೀಟಾಗಿ ಮೇಲೆ ಎತ್ತಿಕೊಂಬಿಟ್ಟೆ. ಆಮೇಲೆ ಸ್ವಲ್ಪ ಇಲ್ಲಿ ಹೋಗೋವಾಗ ಡ್ರೆಸ್ಸಿಂಗ್ ಟೇಬಲಲ್ಲೆಲ್ಲ ಹೆಂಗಂದ್ರೆ ಹಂಗೆ ಬಿಸಾಡ್ಬಿಟ್ಟೋಗಿದ್ದೆ. ಸೊ ಎಲ್ಲಂದ್ರಲ್ಲಿ ಬಿದ್ದಿತ್ತು. ಸ್ವಲ್ಪ ನೀಟಾಗಿ ಜೋಡಿಸ್ಬಿಡೋಣ ಅಂತಂದ್ಬಿಟ್ಟು ಅದನ್ನು ಕೂಡ ನೀಟಾಗಿ ಒಂದೊಂದೇ ಎತ್ತಿ ಜೋಡಿಸಿಕ್ತಾಯಿದ್ದೀನಿ. ಸೊ ಅಲ್ಲಿ ಕೂಡ ತೊಗೊಂಡೋಗಿದ್ನಲ್ಲ ನಾನು ಬಳೆಗಳು ಅವು ಇವು ಎಲ್ಲನೂ, ಸೊ ಅದನ್ನೆಲ್ಲ ನೀಟಾಗಿ ಎತ್ತಿಕ್ಬಿಡೋಣ ಜೋಡಿಸ್ಬಿಡೋಣ ಒಂದೇ ಸರಿ ಯಾಕಂದ್ಬಿಟ್ಟು ನಾನು ಎಲ್ಲ ಜೋಡಿಸ್ಕೊಂಡು ಎತ್ತಿಕೊತಾ ಇದ್ದೀನಿ. ಸೊ ಬಟ್ಟೆ ವಾ ಎಲ್ಲ ನೀಟಾಗಿ ಕ್ಲೀನ್ ಮಾಡೋದಾಯಿತು. ಸ್ವಲ್ಪ ಬಟ್ಟೆ ವಾಶ್ ಮಾಡಬೇಕಂತ ಹೇಳಿದ್ನಲ್ಲ, ಸೊ ಕೆಳಗಡೆ ಬಟ್ಟೆ ತೊಗೊಂಬಂದು ನೀಟಾಗಿ ವಾಶ್ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ರೆ ಆರಾಮ್ಸೆ ಆಮೇಲೆ ಕಸ ಎಲ್ಲ ಗುಡಿಸ್ಕೊಬೋದು ಅಂತಂದ್ಬಿಟ್ಟು ನಾನಿಲ್ಲಿ ಬಟ್ಟೆ ತೊಗೊಂಬಂದ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕ್ಕೊತಾ ಇದ್ದೀನಿ. ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಆಮೇಲೆ ನಾನು ಸ್ವಲ್ಪ ರೂಮೆಲ್ಲ ಗುಡಿಸೋದಿತ್ತಲ್ಲ, ಸೊ ನೀಟಾಗಿ ಗುಡಿಸ್ಕೊಂಬಿಡೋಣ ಅಂತಂದ್ಬಿಟ್ಟು ಇಲ್ಲಿ ವಾಷಿಂಗ್ ಮಿಷಿನ್ಗೆ ಹಾಕ್ಕೊತಾ ಇದ್ದೀನಿ. ನಾನಂತೂ ನಿಜವಾಗ್ಲೂ ಸೋಮವಾರ ಮಧ್ಯಾಹ್ನ ಆಗಿತ್ತು ಬರೋಷ್ಟಿಗೆ. ಸೋಮವಾರ ಮಧ್ಯಾಹ್ನ ಆದಮೇಲೆ ಸ್ವಲ್ಪ ಸೋಮವಾರ ಎಲ್ಲ ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿದ್ರು ಕೂಡ ಹಂಗೆ ಇದ್ದರೂ ಕೂಡ ಮನೇಲಿ ಅಡುಗೆ ಮಾಡಲೇಬೇಕು. ನಾವು ಎಷ್ಟು ರೆಸ್ಟ್ ಮಾಡಿದ್ರು ಅಷ್ಟೇ ಅಡುಗೆ ಕಂಪಲ್ಸರಿ ಮೂರು ಹೊತ್ತು ಮಾಡಲೇಬೇಕಲ್ವ. ಸೊ ಸೋಮವಾರ ಸ್ವಲ್ಪ ಸಂಜೆ ಹಂಗೆ ಸ್ವಲ್ಪ ಏನೋ ಊಟ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿದೆ. ಮಂಗಳವಾರ ಸ್ವಲ್ಪ ಮಾಮೂಲಿ ಅಡುಗೆ ಮಾಡೋದು ಅದು ಇದು ಇತ್ತು. ಆಮೇಲೆ ನಾನು ಬುಧವಾರದಿಂದ ವೀಡಿಯೋನ ಸ್ಟಾರ್ಟ್ ಮಾಡಿದೆ. ವೀಡಿಯೋನ ಹಾಕ್ಕೊಂಡು ವೀಡಿಯೋ ಶೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಬಟ್ಟೆಗಳು ತುಂಬಾ ಇದೆ ಅಂತ ಹೇಳ್ಬೋದು ನಿಜವಾಗ್ಲೂ. ಸೊ ಹಂಗೆ ನಾನು ಹಂಗೆ ನೀಟಾಗಿ ಒಕ್ಕೊಂಡೆಲ್ಲನೂ ಡ್ರೈಯಿಂಗ್ ಡ್ರೈಯಿಂಗ್ ಹಾಕ್ಬಿಡ್ತೀನಿ. ಡ್ರೈಗೆ ಹಾಕ್ಕೊಂಬಿಟ್ಟು ಆಮೇಲೆ ತೊಗೊಂಡೋಗಿ ಒಣಗಾಕ್ತೀನಿ ಒಂದೊಂದೇ. ಸೊ ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಒಗ್ದಿದ್ದಾಯಿತು. ಸೊ ಇನ್ನು ಒಣಗಾಕೊಂಬಿಟ್ರೆ ಬಟ್ಟೆ ಕೂಡ ಒಗ್ದಿದ್ದಾಗೋಗುತ್ತೆ.
ಇವಾಗ ಟೈಮ್ ಬಂದುಬಿಟ್ಟು ಆಲ್ಮೋಸ್ಟ್ ಒಂದು ಮೂರು ಗಂಟೆ ಆಗಿರ್ಬೋದು ಅನಿಸುತ್ತೆ, ಮೂರು ಗಂಟೆ ಆಗಿರ್ಬೋದು. ಸೊ ನೋಡ್ಬೋದು ಬಿಸಿಲು ಕೂಡ ಹಂಗೆ ಜಾಸ್ತಿನೇ ಇದೆ. ಆರಾಮ್ಸೆ ಇವಾಗ ಒಣಗಾಕೊಂಬಿಟ್ರೆ ನೀಟಾಗಿ ಹಾರ ಸಂಜೆವರೆಗೂ ಚೆನ್ನಾಗಿ ಬಿಸಿಲಿಗೆ ಒಣಗೋಗುತ್ತೆ ಅಂದ್ಬಿಟ್ಟು ನಾನು ಒಂದೊಂದೇ ಇಲ್ಲಿ ಒಣಗಾಕ್ಕೊತಾ ಇದ್ದೀನಿ. ಟೈಮ್ ಹೇಳಿದ್ನಲ್ಲ, ಒಂದು ಮೂರು ಗಂಟೆ ಆಗಿರುತ್ತೆ. ಹಂಗೆ ಸ್ವಲ್ಪ ಸ್ನಾನ ಮಾಡ್ಕೊಂಬಿಟ್ರೆ ನೀಟಾಗಿ ಸರಿಯಾಗಿಬಿಡುತ್ತೆ ಅಂತಂದ್ಬಿಟ್ಟು ನಾನು ಒಗೆದಾಕೊಂಬಿಟ್ಟು ಸ್ವಲ್ಪ ಸ್ನಾನ ಮಾಡಿಕೊಂಡು ನೀಟಾಗಿ ಬಂದೆ. ಯಾಕೋ ಸ್ವಲ್ಪ ತಲೆ ಕೂಡ ನೋವ್ತಾಯಿತ್ತು, ಹಂಗೆ ಸ್ವಲ್ಪ ಕಾಫಿ ಕುಡ್ ಕುಡಿದ್ಬಿಟ್ರೆ ನನಗೆ ಸರಿಯಾಗಿಬಿಡುತ್ತೆ. ಇವಾಗ ಒಂದು ಟೈಮ್ ಐದು ಗಂಟೆ ಆಗಿರ್ಬೋದು. ಸರಿ ಅಂದ್ಬಿಟ್ಟು ನಾನು ಕಾಫಿ ಮಾಡೋಣ ಅಂತಂದ್ಬಿಟ್ಟು ಹಾಲೆಲ್ಲ ಹಾಕ್ಬಿಟ್ಟು ಸ್ವಲ್ಪ ನಾನು ಯಾವಾಗ್ಲೂ ಬ್ರೂನೇ ಯೂಸ್ ಮಾಡೋದು, ನಾನು ಬೇರೆ ಎಲ್ಲ ಕುಡಿಯೋಕ್ಕೆ ಇಷ್ಟ ಆಗೋಲ್ಲ. ಫಸ್ಟಿಂದಲೂ ಬ್ರೂ ಕಾಫಿ ಪುಡಿನ ಯೂಸ್ ಮಾಡೋದು ನಾನು. ಸೊ ಇವಾಗ ಕಾಫಿ ಮಾಡೋಕ್ಕಂದ್ಬಿಟ್ಟು ಹಾಲು ಇಟ್ಬಿಟ್ಟು ಸ್ವಲ್ಪ ಗ್ಲಾಸ್ಗೆ ಸಕ್ಕರೆನ ಸ್ವಲ್ಪ ಕಾಫಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕಾಫಿ ರೆಡಿ ಆಗಿಬಿಡುತ್ತೆ, ಬಿಸಿ ಬಿಸಿ ಕಾಫಿ. ಸೊ ಹಂಗೆ ನನಗೆ ಸ್ವಲ್ಪ ತಲೆ ಕೂಡ ನೋವ್ತಾಯಿತ್ತು. ಹಂಗೆ ನಾನು ನಮ್ಮ ಊರಿಗೆ ಹೋಗಿದ್ನಲ್ಲ, ಮೂರು ದಿವಸ ಇದ್ನಲ್ಲ, ಸೊ ನನಗೆ ಸ್ವಲ್ಪ ಕೋಲ್ಡ್ ಕೂಡ ಆಗಿದೆ. ಸೊ ಯಾರು ಬೇಜಾರು ಮಾಡ್ಕೊಬೇಡಿ, ವಾಯ್ಸ್ ಕೂಡ ಒಂಥರ ಆಗಿಬಿಟ್ಟಿದೆ ಅಂತಂದ್ಬಿಟ್ಟು. ಸೊ ಇವತ್ತು ಈ ಥರ ಇತ್ತು. ಸೊ ವೀಡಿಯೋನ ಇಲ್ಲಿವರೆಗೂ ನೋಡಿದ್ದೀರಾ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ.